Hi friends, welcome back to my YouTube channel. ಇವತ್ತು ನಾನ್ ವೆಜ್ ಲವರ್ಸ್ಗೆ ಫೇವ್ರೆಟ್ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ಯುಗಾದಿ ಹಬ್ಬದ ಎರಡನೇ ದಿನನ ಹೊಸತಡ್ಕು ಅಂತ ಮಾಡ್ತೀವಿ ನಾವು. ಇವತ್ತು ಓನ್ಲಿ ನಾನ್ ವೆಜ್ ಅಡುಗೆಗಳೇ ಮಾಡೋದು ನಮ್ಮ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ಏನೆಲ್ಲ ಅಡುಗೆ ಮಾಡಿದ್ವಿ ಅನ್ನೋದನ್ನು ನೀವು ಈ ವ್ಲಾಗ್ನಲ್ಲಿ ನೋಡ್ಬೋದು. ಬ್ರೇಕ್ಫಾಸ್ಟ್ಗೆ ನಮ್ಮ ಅಕ್ಕ ಮಟನ್ ಬಿರಿಯಾನಿ ಪ್ರಿಪೇರ್ ಮಾಡಿದ್ಲು. ನಮ್ಮ ಅಕ್ಕ ತುಂಬ ಚೆನ್ನಾಗಿ ಮಟನ್ ಬಿರಿಯಾನಿ ಪ್ರಿಪೇರ್ ಮಾಡ್ತಾಳೆ. ಅದು ಅವಳು ಮಾಡುವಂಥ ಮಟನ್ ಬಿರಿಯಾನಿ ಅಂದರೆ ನಮ್ಮ ಮನೇಲಿ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಾಡ್ತಾಳೆ. ಹಾಗೆಯೇ ಬೋಟಿ ಗೊಜ್ಜು ಎಲ್ಲ ರೆಡಿ ಮಾಡಿಟ್ಕೊಂಡಿದ್ವಿ. ಹಾಗೆಯೇ ಮಟನ್ ಬ್ಲಡ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ವಿ, ಪ್ರಿಪೇರ್ ಮಾಡಬೇಕು. ಹಾಗೆ ಯಾರಿಗೆಲ್ಲ ಮಟನ್ ಬ್ಲಡ್ ಹಾಗೆಯೇ ಬೋಟಿ ಗೊಜ್ಜು ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಕಡೆ ಬಿರಿಯಾನಿ ರೆಡಿ ಆಗ್ತಿದೆ, ಹಾಗೆಯೇ ಇನ್ನೊಂದು ಕಡೆ ಬೋಟಿ ಗೊಜ್ಜು ಮಾಡೋದಕ್ಕೆ ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ ನಮ್ಮಮ್ಮ. ನೀವಿಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಮಟನ್ ಬಿರಿಯಾನಿ ರೆಡಿ ಆಗ್ತಿದೆ ಅಂತ ಹೇಳ್ಬೋದು. ನಾನು ಈ ಮಟನ್ ಬಿರಿಯಾನಿ ರೆಸಿಪಿ ಯಾರಿಗೆಲ್ಲ ಬೇಕು ಅಂತ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಂಪ್ಲೀಟ್ ರೆಸಿಪೀಸ್ನ ನಾನು ಅಪ್ಡೇಟ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಮಟನ್ ಬಿರಿಯಾನಿ ಕುಕ್ ಆಗಿದೆ. ಹಾಗೆಯೇ ಆ ಮಟನ್ ಪೀಸಸ್ ಎಲ್ಲ ತುಂಬ ಟೆಂಡರಾಗಿ ಬಂದಿದೆ. ಯಾರಿಗೆಲ್ಲ ಮಟನ್ ಬಿರಿಯಾನಿ ಇಷ್ಟ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಫುಲ್ಲು ಪ್ರಿಪೇರ್ ಆಗಿದೆ. ಬ್ರೇಕ್ಫಾಸ್ಟ್ಗಂತೂ ಒಳ್ಳೆ ಮಟನ್ ಬಿರಿಯಾನಿ ರೆಡಿಯಾಗಿದೆ. ನೀವು ಅನ್ಕೋಬೋದು ಏನಿದು ಪೇಪರ್ ಪ್ಲೇಟಲ್ಲಿ ಹಾಕ್ಕೊಂಡು ತಿಂತಾ ಇದ್ದಾರೆ ಅಂತ. ಇವತ್ತು ತುಂಬ ಜನ ನೆಂಟರು ಬರ್ತಾರೆ ಮನೇಲಿ, ಹಾಗೆ ಪಾತ್ರೆ ನಾವೇ ತೊಳಿಬೇಕು. ಆದ್ದರಿಂದ ನಾವೇನು ಮಾಡಿದ್ದೀವಿ ಅಂದರೆ ಇದೊಂದು ಪ್ಲ್ಯಾನ್ ನಮ್ಮದು. ಸೊ ಪೇಪರ್ ಪ್ಲೇಟಲ್ಲೇ ಹಾಕ್ಕೊಂಡು ತಿನ್ನೋಣ, so you can use and throw ಅಂತ. ಸೊ ಬೋಟಿ ಗೊಜ್ಜು ರೆಡಿ ಆಗ್ತಾಯಿದೆ. ನನಗಂತೂ ತುಂಬ ಇಷ್ಟ ಬೋಟಿ ಗೊಜ್ಜು ಅಂತ ಅಂದರೆ. ಫುಲ್ಲು ರೆಡಿ ಆಗಿದೆ. ಫೈನಲ್ ಟಚ್ ಇದು. ನಮ್ಮಮ್ಮ ತುಂಬ ಚೆನ್ನಾಗಿ ಬೋಟಿ ಗೊಜ್ಜು ಮಾಡ್ತಾರೆ. ಬೋಟಿ ಗೊಜ್ಜು ರೆಡಿ ತಿನ್ನೋಕ್ಕೆ. ಹಾಗೆಯೇ ಇನ್ನೊಂದು ಕಡೆ ಮಟನ್ ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತೋದನ್ನು ಮರಿಬೇಡಿ. ಯಾಕಂದರೆ ನೆಕ್ಸ್ಟ್ ವೀಡಿಯೋಸ್ಗಳಿಗೆ ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂದರೆ ಪ್ಲೀಸ್ ಬೆಲ್ ಐಕಾನ್ನ ಒತ್ತಿ. ಹಾಗೆಯೇ ನಿಮಗೆಲ್ಲ ನಿಮ್ಮ ಮನೆಯಲ್ಲಿ ಏನೆಲ್ಲ ಡಿಶ್ ಮಾಡಿದ್ರು, ಹಾಗೆ ಈ ಹೊಸತೊಡ್ಕು ಸ್ಪೆಷಲ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, see you then in the next video. Bye bye.